ಮುಂದಿನ ದಿವಸದಲ್ಲಿ ನಮ್ಮತನದ ಜೊತೆಗೆ ದೇಶವನ್ನು ಕಟ್ಟಬೇಕು. ಅವತ್ತು ಹಾಕಿರ್ತಕ್ಕಂಥ ಒಪ್ಪಂದ ಇದು ನಮ್ಮ ಒಪ್ಪಂದ ಅಲ್ಲ, ಈ ರಕ್ತ ಒಪ್ಪುವುದಿಲ್ಲ. ಇವತ್ತಲ್ಲ ನಾಳೆ ಆ ಅಂಕಿತವನ್ನು ನಾವು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಳಿಸಿ ಹಾಕಬೇಕು. ಅದೇ ಸಿಂಧೂ ನದಿಯ ನೀರಿನಿಂದಲೇ ಆ ಒಪ್ಪಂದವನ್ನ ಅಳಿಸಿ ಹಾಕಬೇಕು. ಯೋಚನೆ ಮಾಡಿ ನಮ್ಮ ಪರಿಸ್ಥಿತಿ ಎಷ್ಟು ದಯನೀಯ ಆಗಿದೆ ಅಂತ. ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಇದೆ, ಯುದ್ಧದಲ್ಲಿ ನಾವು ಅದನ್ನು ಗೆದ್ದಿದ್ವಿ. ಆದರೂ ಕೂಡ ನಮ್ಮ ಹೇಳಿತನದ ಉದಾರತೆ ಅದರ ಪರಿಣಾಮವಾಗಿ ನಾವು ಅವರನ್ನು ಬಿಟ್ಟುಕೊಟ್ವಿ. ಇವತ್ತು ಪಾಕ್ ಆಕ್ರಮಿತ ಕಾಶ್ಮೀರ, ಅಲ್ಲಿನ ಜನ ಹೋರಾಟ ಮಾಡಿದ್ರು. ಪಾಕಿಸ್ತಾನಕ್ಕೆ ಚುನಾವಣೆ ನಡೆದ್ರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲಿರ್ತಕ್ಕಂಥ, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರ್ತಕ್ಕಂಥ ಜನರಿಗೆ ಓಟ್ ಹಾಕ್ಲಿಕ್ಕೆ ಅಧಿಕಾರ ಇಲ್ಲ. ಅವ್ರು ಕೇಳಿದ್ರು, ಕೇಸ್ ಸುಪ್ರೀಂ ಕೋರ್ಟ್ ತನಕ ಹೋಯ್ತು, ನೀರಿನ ವಿಷಯ ಅಲ್ಲಿ ಹೋಯ್ತು, ಬೇರೆ ಬೇರೆ ಆಡಳಿತಕ್ಕೆ ಸಂಬಂಧಪಟ್ಟಂತ ಅನೇಕ ವಿಷಯಗಳು ಸುಪ್ರೀಂ ಕೋರ್ಟಿಗೆ ಹೋಯ್ತು. ಪಾಕಿಸ್ತಾನದ ಸುಪ್ರೀಂ ಕೋರ್ಟ್ ಒಂದು ಮಾತನ್ನ ಹೇಳ್ತು, ಅದು ನಮ್ಮ ಭಾಗದಲ್ಲಿ ಇದೆ ಅಂತ ಪಾಕಿಸ್ತಾನದ ಕಾನ್ಸ್ಟಿಟ್ಯೂಷನ್ದಲ್ಲಿ ಇಲ್ಲ, ಅದಕ್ಕೋಸ್ಕರ ಅದು ನಮ್ದು, ಅದ್ರ ಬಗ್ಗೆ ನಾನು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಇವತ್ತಿನ ಪಾಕಿಸ್ತಾನ ಸರ್ಕಾರನೇ ಹೇಳುತ್ತೆ. ಇವತ್ತು ನಾವು ಪೂಜೆ ಮಾಡ್ತಕ್ಕಂಥ ಶಾರದಾ ದೇವಿಯ ಮೂಲ ಸ್ಥಾನ ಇರ್ತಕ್ಕಂಥದ್ದಲ್ಲಿ ಇವತ್ತು ಕೂಡ ಶಾರದಾ ಅಂತಾನೆ, ಆ ಊರಿನ ಹೆಸರು ಶಾರದಾ ಅಂತಾನೆ. ಅದ್ರ ಬಗ್ಗೆ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ನಿಮಗೆ ನಾವು ವೀಸಾ ಕೊಡೋ ಅಗತ್ಯನೇ ಇಲ್ಲ, ಯಾಕೆಂತಂದ್ರೆ ಆ ಪ್ರದೇಶ ನಮಗೆ ವೀಸಾ ಕೊಡ್ಲಿಕ್ಕೆ ಅಧಿಕಾರ ಇಲ್ಲ. ಇವತ್ತು ಕಾಶ್ಮೀರದಲ್ಲಿರ್ತಕ್ಕಂಥ ಜನ ಆ ಶಾರದಾ ಪೀಠಕ್ಕೆ ದರ್ಶನಕ್ಕೆ ಹೋಗಬೇಕು ಅಂತಂದ್ರೆ ಅವ್ರಿಗೆ ವೀಸಾದ ಅವಶ್ಯಕತೆ ಇಲ್ಲ, ಅವರೊಂದು ಸ್ಪೆಷಲ್ ಪರ್ಮಿಟ್ ತಗೊಂಡು ಹೋಗ್ಬೋದು. ಕಾರಣ ಏನು ಅಂತಂದ್ರೆ ಇವತ್ತಿನ ಆ ಕಾಶ್ಮೀರವನ್ನ ಪಾಕಿಸ್ತಾನ ತನ್ನ ಭಾಗ ಅಂತ ಒಪ್ಕೊಂಡೇ ಇಲ್ಲ. ಆದರೂ ಕೂಡ ನಮಗೆ ಕೆಣಕಬೇಕು, ರಾಜಕೀಯವಾಗಿ ನಮಗೆ ಯಾವತ್ತೂ ಕೂಡ ಸವಾಲು ಹಾಕಬೇಕು ಅನ್ನೋಂಥ ದೃಷ್ಟಿಯಿಂದ ರಾಜಕಾರಣದ ವಿಷಯದಲ್ಲಿ ಅದನ್ನು ಎತ್ತಿ ಹಿಡ್ಕೊಂಡಿದೆ.